ಝೀರೋ ಕಲ್ಟಿವೇಷನ್ ಪರ್ಪಸಲ್ಲಿ ಈ ಚಕ್ಕೆ ಗಿಡನ ಹಾಕ್ಕೊಂಡು ನಿಮ್ಮ ತೋಟದಲ್ಲಿರುವಂಥ ವೇಸ್ಟ್ ಜಾಗದಲ್ಲಿ ಈ ಗಿಡಗಳನ್ನ ಹಾಕೊಂಡು ನೀವು ಕೂಡ ಕಮರ್ಷಿಯಲಿ ಬೆಳೆನ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಮತ್ತು ಚಕ್ಕೆ, ಜಾಯ್ಕಾಯಿ, ಮೆಣಸು, ಏಲಕ್ಕಿನ ಬೆಳ್ಕೊಂಡು ನಿಮಗೆ ಎಲ್ಲಿ ಬಿಸಿಲು ಜಾಸ್ತಿ ಬರುತ್ತೆ ಅಂಥ ಜಾಗದಲ್ಲಿ ಈ ಗಿಡಗಳನ್ನ ಹಾಕ್ಬೋದು. ಈ ಗಿಡದ ಬಗ್ಗೆ ಕಂಪ್ಲೀಟಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಇದೆ, ಎಷ್ಟು ಹೈಟ್ ಇದೆ, ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ವಿಡಿಯೋ ನೋಡಿ. ಈ ಚಕ್ಕೆ ಗಿಡದಿಂದ ನೀವು ಬಲ್ಕ್ ಯೂಸಲ್ಲಿ ನೀವು ಮಾಡಿದರೆ ಇದರಿಂದಲೂ ಕೂಡ ಲಕ್ಷಗಟ್ಟಲೆ ಆದಾಯನ ಪಡ್ಕೊಬೋದು. ಅದು ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ತೀನಿ. ಒಂದು ಚಕ್ಕೆ ಗಿಡ ಯಾವ ಥರ ಇದೆ, ಎಷ್ಟು ಅಡಿ ಇದೆ, ಸೊ ಇದು ಯಾವ ಥರನ ಬೆಳಿಬೋದು ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ಥರ ಡೆಲಿವರಿ ಪಡ್ಕೊಬೋದು ಪ್ರತಿಯೊಂದು ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಗಿಡ ತೋರಿಸ್ತೀನಿ. ಒಂದು ಗಿಡ ಇಟ್ಕೊಂಡು ತೋರಿಸಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅಂತೇಳಿ ನೋಡಿ ಸುಮಾರು ಗಿಡಗಳು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಗಿಡಗಳು ಯಾಕಪ್ಪ ಇಟ್ಕೊಂಡಿದ್ದೀನಿ, ಲೈಟ್ ಬೆಳಕಿಗೆ ಚೆನ್ನಾಗಿ ಶೂಟ್ ಮಾಡ್ಬೋದು ಅಂತೇಳಿ ನಿಮ್ಗೆ ಒಂದು ಹತ್ತು ಗಿಡ ಇಟ್ಕೊಂಡು ತೋರಿಸ್ತೀನಿ. ಈ ಥರದ್ದು ನಮ್ಮ ಹತ್ರ ಬೇಜಾನ್ ಗಿಡ ಇದೆ, ಎಷ್ಟು ಸ್ಟಾಕ್ ಬೇಕಾದ್ರೂ ನಿಮಗೆ ಸಿಗುತ್ತೆ. ನೀವು ನೋಡ್ತಾ ಇರೋ ಅಂಥ ಈ ಚಕ್ಕೆ ವೆರೈಟಿ ಬಂದು ನಿಮಗೆ ಒಂದಡಿ ಇರೋ ಅಂಥದ್ದು, ನಿಮಗೆ ಮುಕ್ಕಾಲು ಕೆ ಜಿ ಪ್ಯಾಕೆಟಲ್ಲಿ ಒಂದಡಿ ಇರೋ ಅಂಥದ್ದು ಗಿಡ ರೆಡಿ ಇದೆ. ಸೊ ಇವಾಗಲೇ ಕೂಡ ನೀವು ಆರ್ಡರ್ ಮಾಡ್ಕೊಂಡು ಈ ಚಕ್ಕೆ ಗಿಡನ ನೀವು ಕೂಡ ಇವಾಗ ಪಡ್ಕೊಬೋದು. ಆಲ್ ಓವರ್ ಕರ್ನಾಟಕ ನಿಮಗೆ ಬಲ್ಕಲ್ಲಿ, ಹ್ಯೂಜ್ ಬಲ್ಕಲ್ಲಿ ನೀವು ಗಿಡಗಳನ್ನ ತೊಗೊಂಡು ನಾವು ಡೆಲಿವರಿನೂ ಕೂಡ ಕೊಡ್ತೀವಿ ನಿಮಗೆ. ನೋಡ್ತಾ ಇರ್ಬೋದು ಗಿಡ ಯಾವ ಥರ ಒಂದು ಎಷ್ಟು ತುಂಬ ಚೆನ್ನಾಗಿದೆ, ಚದುರುಡ್ದಿದೆ ಗಿಡ. ಮತ್ತು ನಿಮಗೆ ಎಲೆ ನೋಡಿದ್ರೇ ಗೊತ್ತಾಗುತ್ತೆ ಒಂದು ಯಾವ ಥರ ಒಂದು ಡೆವಲಪ್ಮೆಂಟ್ ಇದೆ ಗಿಡ ಅಂತಲೂ ಕೂಡ. ಜೊತೆಗೆ ಪ್ಯಾಕೆಟಲ್ಲಿ ನೋಡ್ಬೋದು ಯಾವ ಥರ ನಿಮಗೆ ಒಂದು ಕ್ಲೀನ್ ಪ್ಯಾಕೇಜಿಂಗಲ್ಲಿ ಒಂದು ಮುಕ್ಕಾಲು ಕೆ ಜಿ ಪ್ಯಾಕೆಟಲ್ಲಿ ಈ ಗಿಡ ಬಂದಿರೋ ಅಂಥದ್ದು. ನೋಡಿ ಚಿಗುರು ಎಷ್ಟು ಚೆನ್ನಾಗಿದೆ. ಸೊ ಈ ಥರ ಕಮರ್ಷಿಯಲಿ ಮಾಡೋ ಅಂಥವ್ರು, ಚಕ್ಕೆ ಗಿಡ ಮಾಡೋ ಅಂಥವ್ರಿಗೆ ತುಂಬ ಗಿಡಗಳು ನಮ್ಮ ಹತ್ರ ಅವೈಲೇಬಿಲಿಟಿ ಇದೆ. ಇವಾಗಲೇ ನೀವು ಆರ್ಡರ್ ಮಾಡ್ಕೊಬೋದು. ಬರ್ತಾ ಇರೋ ನಂಬರ್ಗೆ ನೀವು ಕರೆ ಮಾಡಿದರೆ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮ್ಗೆ ಗಿಡ ಅವೈಲೇಬಿಲಿಟಿ ಇದೆ. ಸೊ ನಿಮ್ಗೆ ನೋಡ್ಬೋದು ಒಂದಡಿಗೂ ಕೂಡ ಹೆಚ್ಚಿಗೆ ದೊಡ್ಡದಾಗಿರೋಂಥ ಗಿಡಗಳು ನಮ್ಮ ಹತ್ರ ಅವೈಲೇಬಿಲಿಟಿ ಇದೆ. ನೋಡಿದರೆ ಈ ಗಿಡ ಬಂದು ಆಲ್ರೆಡಿ ನಿಮಗೆ ಒಂದು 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 ಮುಕ್ಕಾಲು ಅಡಿಯಿಂದ ಎರಡು ಅಡಿ ಹೈಟ್ ಇರೋ ಅಂಥದ್ದು ಈ ಗಿಡ. ಸೊ ಈ ಗಿಡಗಳು ಆಲ್ಮೋಸ್ಟ್ ನಿಮಗೆಲ್ಲ ಒಂದೂವರೆ ಅಡಿ ಇದೆ. ಯೂಜ್ ಬಲ್ಕಲ್ಲಿ ನೀವು ತೊಗೊಂಡ್ರೆ ಇದೇ ಥರದ ಕಮರ್ಷಿಯಲ್ ಪರ್ಪಸಲ್ಲಿ ನೀವು ಮಾಡ್ತೀರಿ ಅಂತಂದರೆ ಒಂದು ಒಳ್ಳೆ ಆದಾಯನ ಗಳಿಸ್ಬೋದು. ಈ ಥರ ಚಕ್ಕೆ ಗಿಡಗಳು ಅವೈಲೇಬಿಲಿಟಿ ಇದೆ. ಇದು ಅಲ್ದಲೆ ಮೂಸಂಬಿ ಗಿಡ ಆಗಿರ್ಬೋದು, ಪ್ರೆ ಪ್ರತಿಯೊಂದು ಹಣ್ಣಿನ ಗಿಡಗಳು ನಮ್ಮ ಹತ್ರ ಅವೈಲೇಬಿಲಿಟಿ ಇದೆ. ಸೊ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಕ್ವಾಂಟಿಟಿಯಲ್ಲಿ ನಿಮಗೆ ಒಂದು ನಿಮ್ಮ ಕಾಸಿಗೆ ತಕ್ಕನಾಗಿ ಒಂದು ಒಳ್ಳೆ ಗಿಡ ನಮ್ಮ ಹತ್ರ ಅವೈಲೇಬಿಲಿಟಿ ಇದೆ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಇವಾಗಲೇ ಆರ್ಡ್ರ್ ಮಾಡ್ಕೊಳ್ಳಿ, ಇವಾಗಲೇ ಬುಕ್ ಮಾಡ್ಕೊಳ್ಳಿ. ಕಮರ್ಷಿಯಲ್ ಆಗಿ ಮಾಡೋ ಅಂಥವ್ರು ಚಕ್ಕೆ ಗಿಡನ ನೀವು ಇವತ್ತೇ ಹಾಕೊಳ್ಳಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.